ನಿನ್ನ ಪಾಲಿಗೆ ನಾನು ಶನಿನೇ, ಸಿಡಿದೆದ್ದ ಸಿಂಹಿಣಿ. ಶನಿ ಪದ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಸಖತ್ತು ಸೌಂಡ್ ಮಾಡ್ತಾ ಇದೆ. ಈ ಹಿಂದೆ ಸಂಗೀತ ಶೃಂಗೇರಿ ಅವರಿಗೆ ಕಾರ್ತಿಕ್ ಶನಿ ಪದವನ್ನ ಬಳಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಸಂಗೀತ ಶನಿ, ನನ್ನ ಪಾಲಿನ ಶನಿ ಅಂತೆಲ್ಲ ಹೇಳಿದ್ರು. ಈ ಪದ ಕಿಚ್ಚನ ಪಂಚಾಯಿತಿಯಲ್ಲೂ ಕೂಡ ಚರ್ಚೆಗೆ ಗ್ರಾಸವಾಗಿತ್ತು. ಇದೀಗ ಬಿಗ್ ಬಾಸ್ ಫಿನಾಲೆಗೆ ಸಿದ್ಧತೆ ಮಾಡಿಕೊಳ್ತಾ ಇದೆ. ಈ ನಡುವೆ ಮತ್ತೆ ಶನಿ ಪದವೂ ಕೂಡ ದೊಡ್ಡ ಮನೆಯಲ್ಲಿ ಸದ್ದು ಮಾಡಿದೆ. ವೈಯಕ್ತಿಕ ನಿರ್ಧಾರದ ಅನುಸಾರ ಫಿನಾಲೆಯ ವೇದಿಕೆ ಹತ್ತಲಿಕ್ಕೆ ಅರ್ಹತೆ ಇಲ್ಲದ ಇಬ್ಬರನ್ನ ಸೂಕ್ತ ಕಾರಣಗಳೊಂದಿಗೆ ನಾಮಿನೇಟ್ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಹೇಳುವ ಮೂಲಕ ಶಾಕ್ ಕೊಟ್ಟಿದ್ರು. ವೈಯಕ್ತಿಕ ನಿರ್ಧಾರ ಅಂದಾಗ ಡ್ರೋನ್ ಪ್ರತಾಪ್ ಅವರು ಕಾರ್ತಿಕ್ ಮತ್ತು ವಿನಯ್ ಹೆಸರನ್ನ ಹೇಳಿದ್ರೆ, ಕಾರ್ತಿಕ್ ಅವರು ಡ್ರೋನ್ ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಅವರನ್ನ ಆಯ್ಕೆ ಮಾಡಿಕೊಂಡ್ರು. ಸಂಗೀತ ಅವರು ಕಾರ್ತಿಕ್ ಮತ್ತು ತುಕಾಲಿ ಸಂತು ಹೆಸರನ್ನ ಹೇಳುವ ಮೂಲಕ ಸಖತ್ತಾಗಿಯೇ ಚಾಟಿ ಬೀಸಿದ್ರು. ಕಿಚ್ಚನ ಪಂಚಾಯಿತಿಯಲ್ಲಿ ನಾನು ಸಂಗೀತಾಗೆ ಶನಿ ಅಂತ ಕರೆದೇ ಇಲ್ಲ ಅಂತ ವಾದ ಮಾಡಿದ ಕಾರ್ತಿಕ್ಗೆ ಮತ್ತೆ ಶನಿ ಪದವನ್ನ ನೆನಪಿಸಿದ್ರು ಸಂಗೀತ. ನಾಮಿನೇಟ್ ಟಾಸ್ಕ್ನಲ್ಲಿ ಹೆಸರನ್ನ ತೆಗೆದುಕೊಂಡಿದ್ದಕ್ಕಾಗಿ ಸೂಕ್ತ ವಿವರಣೆಯನ್ನ ಕೊಡಬೇಕಿತ್ತು. ಆಗ ಸಂಗೀತ ಕೋಪದಲ್ಲಿಯೇ ನಿಮ್ಮ ಲೈಫ್ನಲ್ಲಿ ನಾನು ಶನಿ ಆಗ್ತೀನಿ, ಆಗಿದ್ದೀನಿ, ಆಗಬೇಕು ಅಂತ ಹೇಳಿ ಕಾರ್ತಿಕನ ನೋಡುತ್ತಾ ಗುಡುಗಿದ್ದಾರೆ. ಅವರ ಆಕ್ರೋಶದ ಮಾತುಗಳು ಕಾರ್ತಿಕ್ ಅವರನ್ನ ಕೆಣಕಿವೆ. ಹಂಗಂತ ಕಾರ್ತಿಕ್ ಸುಮ್ಮನೆ ಕೂತಿಲ್ಲ. ನಾನು ಯಾರನ್ನೂ ಕೂಡ ಗೆಲ್ಲಿಸಲು ಬರಲಿಲ್ಲ, ಬದಲಿಗೆ ನಾನೇ ಕಪ್ಪನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದು ಅಂತ ಹೇಳಿ ಸಖತ್ತಾಗಿಯೇ ಪಂಚ್ ಕೊಟ್ಟಿದ್ದಾರೆ. ಸಂಗೀತ ಮತ್ತು ಕಾರ್ತಿಕ್ ನಡುವೆ ಭಾರೀ ಜಟಾಪಟಿ ಅಂತೂ ನಡೆದಿದೆ. ಇನ್ನೆರಡು ದಿನಗಳು ಕಳೆದ್ರೆ ಫಿನಾಲೆ. ಈ ವೇದಿಕೆಯ ಮೇಲೆ ಯಾರೆಲ್ಲ ಇರಲಿದ್ದಾರೆ, ಯಾರ ಕೈಗೆ ಕಪ್ಪು ಬರಲಿದೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. Digital desk, public music.